ಹಿರಿಯರ ಅನುಭವದ ಚಿಹ್ನದಂತಹ ಸಾಲುಗಳು. ಕರೆಯದವರ ಮನೆಗೆ ಊಟಕ್ಕೆ ಹೋಗಬೇಡ. ಕರುಣೆ ಇಲ್ಲದವರ ಹತ್ತಿರ ಕಷ್ಟವನ್ನು ಹೇಳಬೇಡ. ಬಂದ ಭಾಗ್ಯವನ್ನು ಕಾಲಲ್ಲಿ ಒದೆಯಬೇಡ. ಹಸಿವಿರದವರಿಗೆ ಒತ್ತಾಯದ ಊಟವನ್ನು ಬಡಿಸಬೇಡಿ. ಹೃದಯಹೀನರ ಹತ್ತಿರ ಪ್ರೀತಿ ಭಿಕ್ಷೆ ಬೇಡಬೇಡಿ. ಹೆತ್ತವರೆದುರು ಎದೆಗೊಟ್ಟು ಮಾತನಾಡಬೇಡ. ನದಿ ಮೂಲ ಹುಡುಕುವ ತಂಟೆಗೆ ಹೋಗಬೇಡ. ದೇವರಿಲ್ಲವೆಂದು ಹುಚ್ಚುವಾದ ಮಾಡುವುದು ಬೇಡ. ನೊಂದವರ ನಿಟ್ಟುಸಿರಿಗೆ ಕಾರಣವಾಗಬೇಡ. ಒಡಹುಟ್ಟಿದವರ ಪ್ರೀತಿಗೆ ಪುರಾವೆಯನ್ನು ಕೇಳಬೇಡಿ. ಕಂಡವರ ಎದುರಿಗೆ ಹೆಂಡತಿಯನ್ನು ನಿಂದಿಸಬೇಡಿ. ಗುರು ಹಿರಿಯರ ಮಾತಿಗೆ ಎದುರುತ್ತರವನ್ನು ಕೊಡಬೇಡಿ. ಅಸಹಾಯಕರ ಸ್ಥಿತಿಯ ಕಂಡು ನಗಬೇಡಿ. ಸ್ನೇಹಿತನನ್ನು ನಂಬಿಸಿ ಬೆನ್ನಿಗೆ ಚೂರಿಯನ್ನು ಇಡಬೇಡಿ. ಬಾಯಾರಿದಾಗ ನೀರು ಕೊಟ್ಟ ಮನೆಯನ್ನು ಮರೆಯಬೇಡಿ. ಯಾರನ್ನು ಅತಿಯಾಗಿ ನಂಬಿ ಮೋಸವನ್ನು ಹೋಗಬೇಡಿ. ಕ್ಷೇಮವಾಗಿ ಮನೆ ತಲುಪಿಸಿದ ದಾರಿಯನ್ನು ಮರೆಯಬೇಡ. ಒಂಟಿ ನಾನೆನ್ನುವಾಗ ಜೊತೆಗೆ ಬಂದ ಮನವನ್ನು ಮರೆಯಬೇಡ.